ಹೇಗಿದೆ? Thank you friends, welcome back to my channel. ನಾನು ನಿಮ್ಮ Nuthana Naik. ಹೇಗಿದ್ದೀರಾ ಎಲ್ಲರೂ? ನೋಡಿ ಸ್ನೇಹಿತರೆ, ಈವ್ನಿಂಗ್ ಒಂದು ಸ್ನ್ಯಾಕ್ಸ್ ಮಾಡೋಣ ಅಂದ್ಕೊಂಡಿದ್ವಿ, ತವಾ ಫ್ರೈ ಮಾಡೋಣ ಅಂದ್ಕೊಂಡಿದ್ದೀವಿ ಸ್ನೇಹಿತರೆ. ಒಂದು ಹೆಂಗಿದ್ರು ಬಾಳೆಕಾಯಿ ಇತ್ತು ಸ್ನೇಹಿತರೆ, ಪೊಟ್ಯಾಟೊ ಒಂದು 4 ತೊಗೊಂಡಿದ್ದೀನಿ. ಇದು ಹೇಗೆ ತವಾ ಫ್ರೈ ಮಾಡೋದು ನೋಡೋಣ. ಇದು ಸಿಪ್ಪೆ ಎಲ್ಲ ತಕ್ಕೊಂಬರೋಣ ಸ್ನೇಹಿತರೆ. ಸ್ನೇಹಿತರೆ ಎಲ್ಲ ಕಟ್ಟಾಗಿದೆ ಸ್ನೇಹಿತರೆ. ಈ ರೀತಿ ಒಂದು ತವಾ ಫ್ರೈ evening snacks ಅಂತ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡಿ ಸ್ನೇಹಿತರೆ, ಇದು ಬಾಳೆಕಾಯಿದು ಚೆನ್ನಾಗಿರತ್ತೆ. ಈ ಥರ ಥಿನ್ನಾಗಿ ಮಾಡ್ಕೊಂಡಿದ್ದೀವಿ. ಈಗ ಇದಕ್ಕೆ ಮಿಕ್ಸಿಂಗ್ ಬೌಲಿಗೆ ಒಂದೊಂದೇ ಹಾಕೋಣ. ರೆಡ್ ಚಿಲ್ಲಿ ಪೌಡ್ರು ಒಂದೆರಡು ಸ್ಪೂನ್ ಹಾಕೋಣ ಸ್ನೇಹಿತರೆ. ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕ್ತಾಯಿದ್ದೀನಿ ಬೈಂಡಿಂಗಿಗೋಸ್ಕರ. ಸಾಲ್ಟ್ ಸ್ನೇಹಿತರೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ರಿ, ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಕಾರ್ನ್ಫ್ಲೋರ್ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಸ್ವಲ್ಪ ರವೆ ಹಾಕೋಣ ಸ್ನೇಹಿತರೆ, ಇದಕ್ಕೆಲ್ಲ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಒಂದೆರಡು ಸ್ಪೂನ್ ಹಾಕೋಣ ಸ್ನೇಹಿತರೆ. ಬ್ಲ್ಯಾಕ್ ಸಾಲ್ಟ್ ಒಂದು ಸ್ವಲ್ಪ ಹಾಕೋಣ ಟೇಸ್ಟಿಗೆ. ಸಾಕು ಸ್ನೇಹಿತರೆ. ಚಾಟ್ ಮಸಾಲ ಸ್ವಲ್ಪ ಟೇಸ್ಟಿಗೆ ಅಷ್ಟೇ ಸ್ನೇಹಿತರೆ. ಇದೆಲ್ಲ ಹಾಕಿ ಒಂದು ಮಿಕ್ಸ್ ಕೊಡೋಣ ಸ್ನೇಹಿತರೆ. ನೀಟಾಗಿ ಮಿಕ್ಸ್ ಆದಮೇಲೆ ಸ್ನೇಹಿತರೆ, ಎಲ್ಲ ಈಗ ಮಿಕ್ಸ್ ಆಗೋಗಿದೆ. ಇದಕ್ಕೀಗ ಪೊಟ್ಯಾಟೊ ಎಲ್ಲ ಇದಕ್ಕೆ ಹಾಕಿಬಿಟ್ಟು ಒಳ್ಳೆ ತವಾ ಫ್ರೈ ಮಾಡೋಣ ಸ್ನೇಹಿತರೆ. ತವೆಯಲ್ಲಿ ಹಚ್ಚಿಬಿಟ್ಟು ಬಿಡಬೇಕಾಗತ್ತೆ ಒಂದೇ ಸಲ. ಇದು ಫಾಸ್ಟಾಗಿ ಆಗಬೇಕು ಸ್ನೇಹಿತರೆ. ಕಟ್ಟಿಗೆ ಒಲೆ ಮೇಲೆ ಅಂದರೆ ಬೇಗ ಬೇಗ ಆಗಿಬಿಡುತ್ತೆ, ಫ್ರೈ ಆಗಿಬಿಡುತ್ತೆ. ಒಂದು evening snacks ಸ್ನೇಹಿತರೆ, ತುಂಬ ಚೆನ್ನಾಗಿ ಆಗ್ತಾಯಿದೆ. ಉರಿ ಜಾಸ್ತಿ ಆಯಿತು. ಈ ಥರ ಸುತ್ತಲೂ ಎಣ್ಣೆ ಹಾಕಬೇಕಾಗತ್ತೆ. ಈ ಥರ ತವಾ ಫ್ರೈ ತಿನ್ನೋದೇ ಒಂದು ಖುಷಿ ಸ್ನೇಹಿತರೆ. ಅದು ಕಟ್ಟಿಗೆ ಇದ್ರ ಮೇಲೆ ಅಂತೂ ಸಖತ್ತಾಗಿರುತ್ತೆ. ನಾವು ದಿನ ಒಂದೇ ಥರ ಮಾಡ್ಕೊಂಡು ಮಾಡ್ಕೊಂಡು ತಿಂತಾ ಇರ್ತೀವಿ ಸ್ನೇಹಿತರೆ. ಈ ಥರ ಮಾಡ್ಕೊಂಡು ತಿಂತಾ ಇದ್ದರೆ ಈವ್ನಿಂಗು ಸೂಪರಾಗಿರುತ್ತೆ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಗಾರ್ಡನಲ್ಲೇ ಈ ಥರ ಮಾಡ್ಕೊಂಡಿದ್ದೀವಿ ಸ್ನೇಹಿತರೆ. ಒಳ್ಳೆ ಸಖತ್ತ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಾಗಿದೆ ಸ್ನೇಹಿತರೆ. ಈಗ ಸರ್ವ್ ಮಾಡ್ತೀನಿ ಸ್ನೇಹಿತರೆ. ಸೂಪರಾಗಿ ಬಂತು.
ಸ್ನೇಹಿತರೆ, ಒಳ್ಳೆ ಕ್ರಿಸ್ಪಿಯಾಗಿ ಸೂಪರಾಗಿ ಬಂದಿದೆ ಸ್ನೇಹಿತರೆ. ನೋಡಿ, ಇದು ಈವ್ನಿಂಗ್ ಟೈಮು, ಕತ್ಲು ಕತ್ಲಾಗಿದೆ ಸ್ನೇಹಿತರೆ. ಈಗ ಆಗೋಗಿದೆ, ರೆಡಿ ಇದೆ ಸ್ನೇಹಿತರೆ. ಸ್ನೇಹಿತರೆ, ಸರ್ವ್ ಮಾಡಿದ್ದೀನಿ. ಯಾರು ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ದೀರೋ ಮಿಸ್ ಮಾಡ್ದಂಗೆ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಇನ್ನೂ ಇಂಟ್ರೆಸ್ಟಿಂಗ್ ವಿಡಿಯೋಸ್ ತರ್ತೀನಿ. ಈಗ ಮಕ್ಕಳು ತಿನ್ನೋದನ್ನು ತೋರಿಸ್ತೀನಿ ಸ್ನೇಹಿತರೆ. ವಾಚ್ ಮಾಡಿದ್ದಕ್ಕೆ thank you, thank you so much guys. ಸ್ನೇಹಿತರೆ, ಮಕ್ಕಳೆಲ್ಲ ಬಂದಿದ್ದಾರೆ. ಈಗ ಮಕ್ಕಳಿಗೆ ಕೊಡ್ತೀನಿ, ಹೇಗಿದೆ ಅಂತ ಹೇಳ್ತಾರೆ ಅವರೇ. ತಗೊಳ್ಳಿ ಮಕ್ಕಳ.
Thank you, aunty.
Thank you, aunty. Thank you, aunty.
ಹೇಗಿದೆ? Thank you.